ನಾವು ಪ್ಲಾಸ್ಟಿಕ್ ಅನ್ನು ಎಲ್ಲೆಂದರಲ್ಲಿ ಎಸೆದರೆ ಅದು ಭೂಮಿಯಲ್ಲಿ ಸೇರಿ ಕೆಮಿಕಲ್ ಮಿಶ್ರಿತವಾಗಿ ರೈತರು ಬೆಳೆಯುವ ಬೆಳೆಯಲ್ಲಿ ದಿನೇ ದಿನೇ ಗುಣನೀಯವಾಗಿ ಇಳಿಮುಖವಾಗುತ್ತಿದೆ. ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಕಸ ನನ್ನ ಹೊಣೆ ಎನ್ನುವ ಘೋಷಣೆಯೊಂದಿಗೆ ಶೀಘ್ರವೇ ಆರಂಭಿಸಲಾಗುವುದು ಎಂದು ಕ್ಲಿಯರಿನ್ ಎಚ್ಎಸ್ ಚಂದ್ರಶೇಖರ್ ತಿಳಿಸಿದರು. ನಗರದ ಹುಡಾ ಕಚೇರಿ ಎದುರು ಕುವೆಂಪು ನಗರದಲ್ಲಿರುವ ಹಾಸನ ಲಯನ್ಸ್ ಕ್ಲಬ್ ಸಭಾಂಗಣದಲ್ಲಿ ನಡೆದ ಸದಸ್ಯರ ತಿಂಗಳ ಸಭೆಯಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಅವರು, ನಾವು ಪ್ಲಾಸ್ಟಿಕ್ ಅನ್ನು ಎಲ್ಲೆಂದರಲ್ಲಿ ಎಸೆದರೆ ಮೈಕ್ರೋ ಪ್ಲಾಸ್ಟಿಕ್ ಆಗಿ ಮಣ್ಣಿಗೆ ಸೇರುತ್ತದೆ. ಈ ರೀತಿ ಸೇರಿದರೆ ಮತ್ತು ಭೂಮಿಯೊಳಗೆ ಕೆಮಿಕಲ್ ಸೇರಿ ಬೆಳೆಯ ಇಳುವರಿ ಗಣನೀಯವಾಗಿ ಕಡಿಮೆಯಾಗುತ್ತದೆ. ಪ್ಲಾಸ್ಟಿಕ್ ಕವರೊಳಗೆ ಗಂಟು ಕಟ್ಟಿ ಕಸ ಎಸೆಯಬಾರದು. ಕಸವನ್ನು ಹಾಗೆ ಹಾಕಿದರೆ ಭೂಮಿಯಲ್ಲಿ ಕರಗುತ್ತದೆ ಎಂದರು. ಸಭೆಯಲ್ಲಿ ವಿಜಯ್ ದಿವಸ ಅಂಗವಾಗಿ ನಿವೃತ್ತ ಯೋಧರು ಹಾಗೂ ಲಯನ್ಸ್ ಕ್ಲಬ್ ಕಾರ್ಯದರ್ಶಿ ಸಿಕೆ ಕಿರಣ್ ಕುಮಾರ್ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಲಯನ್ಸ್ ಕ್ಲಬ್ ಅಧ್ಯಕ್ಷ ಎಚ್ಕೆ ನಾಗೇಶ್, ಖಜಾಂಚಿ ಬಿಎಂ ರವಿಕುಮಾರ್, ಕಾರ್ಯದರ್ಶಿ ಸಿಕೆ ಕಿರಣ್ ಕುಮಾರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಮ್ಮ ಆಫೀಸಲ್ಲೂ ಇದೆ. ಸೊ ನೀವು ಏನೇ ಹಳೆ ಬಟ್ಟೆಗಳು ಆಯ್ತು, ಯಾಕಂದ್ರೆ ಬಟ್ಟೆಗಳು ಏನ್ ಮಾಡ್ತಾ ಇದೀವಿ ಅಂದ್ರೆ ನಾವು ಅನಾಥಾಶ್ರಮ ಮತ್ತೆ ಸ್ಕೂಲ್ಗಳಿಗೆಲ್ಲ ಕಲೆಕ್ಟ್ ಮಾಡಿ ಇಟ್ಟಿದೀವಿ. ಒಳ್ಳೆ ಬಟ್ಟೆಗಳು ಬಂದ್ರೆ ಅವ್ರು ಬಂದು ತಗೊಂಡು ಹೋಗ್ತಾರೆ. ಇನ್ನ ಹರಿದೋಗಿರೋಂಥ ಬಟ್ಟೆಗಳಿದ್ರೆ ಅದನ್ನ ನಾವು ರೀಸೈಕ್ಲಿಂಗ್ ಕಳಿಸ್ತೀವಿ. ಸೊ ಎಲ್ಲಾ ತರ ಬಟ್ಟೆಗಳಿರ್ಬೋದು, ಎಲೆಕ್ಟ್ರಾನಿಕ್ ವೇಸ್ಟ್ ಇರ್ಬೋದು, ಮುಂದೆ ಎಲ್ಲಾ ತರ ಪೇಪರ್ ಕೂಡ. ಪೇಪರ್ ಅಂದ್ರೆ ನೀವು ನ್ಯೂಸ್ ಪೇಪರ್ ಆದ್ರೆ ನೀವು ಮಾರ್ಕೊಳ್ಳಿ, ಪರವಾಗಿಲ್ಲ. ಗುಜ್ರಿಯವ್ರು ತಗೊಳ್ಳೋದೆಲ್ಲ ಬೇಕಾದ್ರೆ ಕೊಡಿ, ನಮ್ ನಮ್ಗೆ ನಮಗೆ ತಂದ್ಕೊಡಿ ಅಂತ ನಾವ್ ಹೇಳಲ್ಲ. ಬಟ್ ಯಾರು ಗುಜ್ರಿಯವ್ರು ತಗೊಳ್ಳೋದು ಅದೆಲ್ಲ ನಾವು ತಗೋತೀವಿ. ಜೊತೆಗೆ ನಿಮ್ಗೆ ಅಂದ್ರೆ ನಿಮ್ಗೆ ಅಷ್ಟೊಂದು ಪೇಷನ್ಸ್ ಇಲ್ಲ, ಒಂದೆರಡು ಅಂದ್ರೆ ಅದನ್ನೇನ್ ಮಾರ್ಬೇಕಂದ್ರೆ ನೀವೆಲ್ಲ ಒಂದು ಚೀಲಕ್ಕೆ ತುಂಬಿ ನಮ್ಮ ಸಂಸ್ಥೆಗೆ ತಂದ್ಕೊಡ್ಬೋದು. ಅದಕ್ಕೆ ಡಿಸ್ಕೌಂಟ್ ಕೂಡ ಕೊಡ್ತೀವಿ. ಸೊ ಗಾಜಿನ ಬಾಟಲ್ ಕರೆಕ್ಟ್, ನಾನು ಹೇಳೋಣ ಅಂತ ಇದ್ದೆ. ಎಲ್ಲಾ ತರ ಗಾಜಿನ ಬಾಟಲ್ಗಳು, ಡ್ರಿಂಕ್ಸ್ ಬಾಟಲ್ಗಳಿಗೆ ನಾನು ಆಕ್ಚುಲಿ ಒಂದು ಅಬ್ಸರ್ವ್ ಮಾಡಿದ್ರೆ ಅನ್ನಪೂರ್ಣೇಶ್ವರಿ ವೈನ್ಸ್ ಅಲ್ಲಿ ಒಂದು ಬಿನ್ ಬಿನ್ ಇಡ್ಸಿದ್ದೆ ಚೇತನ್ಗೆ ಹೇಳ್ಬಿಟ್ಟು. ಅಲ್ಲಿ ನಾವು ರೋಟರಿಯಿಂದಲೇ ಒಂದು ಲಾಂಚ್ ಮಾಡಿದ್ವಿ, ಬಾಟಲ್ ಬ್ಯಾಂಕ್ ಅಂತ ಮಾಡಿದ್ವಿ. ಅಲ್ಲಿ ನೀವು ಏನೇ ಯಾವುದೇ ಒಂದು ಡ್ರಿಂಕ್ಸ್ ಬಾಟಲ್ ಇರ್ಬೋದು, ಅದು ರೀಸೈಕಲ್ ಆಗುತ್ತೆ. ತಣ್ಣೀರದಲ್ಲಿ ಹಿಂದೆ ಎಕ್ಸಿಬಿಷನ್ ಆಗ್ತಿತ್ತಲ್ಲ, ಎಕ್ಸಿಬಿಷನ್ ಹಿಂಭಾಗ ರೈಲ್ವೆ ಗೇಟ್ ಬರ್ತೇವೆ, ದೊಡ್ಡ ಮಣಿಗಳಿ ಗೇಟ್, ಅದ್ರ ಹಿಂಭಾಗ ನೀವು ಹೋದ್ರೆ ಒಂದ್ ಎಕರೆ ಜಾಗದಲ್ಲಿ ಗ್ಲಾಸ್ ರೀಸೈಕ್ಲಿಂಗ್ ಪ್ಲಾಂಟ್ ಇದೆ. ಅಂದ್ರೆ ರೀಸೈಕಲ್ ಮಾಡೋದಲ್ಲ, ಅಗ್ರಿಗೇಷನ್ ಪ್ಲಾಂಟ್. ಎಲ್ಲಾ ತರ ಗಾಜಿನ ಬಾಟಲ್ಗಳನ್ನ ಅವ್ರು ತಗೊಂಡು ರಾಜಸ್ಥಾನಕ್ಕೆ ಕಳಿಸ್ತಾರೆ, ರೀಸೈಕಲ್ ಆಗುತ್ತೆ. ಬಟ್ ಸಮಸ್ಯೆ ಏನಂತದ್ದು, ರೋಡಲ್ಲಿ ಎಸೆದ್ರೆ ಕೆಲವರು ಒಂದು ಕಡೆ ಗುಡ್ಡೆ ಮಾಡಿ ತಗೊಂಡು ಹೋಗ್ತಾರೆ, ಬಟ್ ಅದರಲ್ಲೂ ಅದೇ ಒಂದು ಫಿಫ್ಟಿ ಪರ್ಸೆಂಟ್ ಹೋಗುತ್ತೆ, ಫಿಫ್ಟಿ ಪರ್ಸೆಂಟ್ ಎಲ್ಲ ಕಡೆ ಬಿದ್ದೋಗುತ್ತೆ. ಸೊ ಎಲ್ಲಾ ತರ ಗಾಜಿನ ಬಾಟಲ್ಗಳು ಒಡೆದೋಗಿರ್ಲಿ, ಒಡೆದೋಗಿರೋದು ಸೆಪರೇಟ್ ಆಗಿ ಕೊಡ್ಬೇಕಷ್ಟೇ, ಅಪಾಯಕಾರಿ ಕಸ ಇರ್ಬೋದು. ಸೊ ಇನ್ನ ಸ್ಯಾನಿಟರಿ ವೇಸ್ಟ್ ಒಂದು ಸಮಸ್ಯೆ ಇದೆ. ಅಂದ್ರೆ ಮಕ್ಕಳು, ಅಂದ್ರೆ ಚಿಕ್ಕ ಮಕ್ಳಿದ್ರೆ ಡೈಪರ್ ಇದ್ರೆ ಎಲ್ಲಂದ್ರಲ್ಲಿ ಎಸೆದು ಬಿಡ್ತಾರೆ. ಅದಕ್ಕೆ ಅದು ಮುನ್ಸಿಪಾಲಿಟಿ ಮೂಲಕ ಆ ಸಮಸ್ಯೆನ ಮುನ್ಸಿಪಾಲಿಟಿ ಪ್ರೋಟೋಕಾಲ್ ಪ್ರಕಾರ ಏನಿದೆ ಅಂದ್ರೆ ನೀವು ಸೆಪರೇಟ್ ಆಗಿ ಅದನ್ನ ಒಂದು ಪೇಪರ್ ನಲ್ಲಿ ಕವರ್ ಮಾಡಿ ಅದನ್ನ ಅವರು ಒಂದು ಕಂಟೈನರ್ ಇಟ್ಕೊಂಡಿರ್ತಾರೆ ಆಟೋದಲ್ಲಿ, ಅದಕ್ಕೆ ಕೊಡ್ಬೇಕು ಅಂತ. ಬಟ್ ಮಾಡ್ತಾ ಇಲ್ಲ. ಇವತ್ತು ಮೀಟಿಂಗ್ ಅಲ್ಲಿ ಕೂಡ ಅದನ್ನ ಡಿಸ್ಕಷನ್ ಮಾಡಿದ್ವಿ. ಸೊ ಅದನ್ನ ಮುನ್ಸಿಪಾಲಿಟಿ ಕಡೆಯಿಂದ ವ್ಯವಸ್ಥೆ ಮಾಡೋ ಪ್ರಯತ್ನ ಮಾಡ್ತೀವಿ. ಇನ್ನು ಎಲ್ಲ ಡ್ರೈ ವೇಸ್ಟ್, ಗಲೀಜಾಗ್ದಿರೋಂತ ಯಾವುದೇ ಡ್ರೈ ವೇಸ್ಟ್ ನೀವು ತಂದ್ಕೊಡ್ಬೋದು.
ಅಂದ್ರೆ ಪೇಪರ್ ಇರ್ಬೋದು, ಎಲ್ಲಾ ತರ ಪ್ಲಾಸ್ಟಿಕ್ ಕವರ್ ಇರ್ಬೋದು, ಎಲೆಕ್ಟ್ರಾನಿಕ್ ವೇಸ್ಟ್ ಇರ್ಬೋದು, ಗಾಜಿನ ಬಾಟ್ಲ್ ಇರ್ಬೋದು, ಇನ್ನೇನ್ ಬರುತ್ತೆ, ರಟ್ಟಿನ ಬಾಕ್ಸ್. ರಟ್ಟಿನ ಬಾಕ್ಸ್ ಎಲ್ಲ ಬೇಕಾದ್ರೆ ತಗೋತಾರೆ, ಯಾರು ಬೇಕಾದ್ರೆ ನೀವು ಅಲ್ಲೇ ಕೊಡಿ ಅಂತ ತಂದ್ಕೊಡಿ ನಮಗೆ ಅಂತ ತಂದ್ಕೊಟ್ರೆ ಖುಷಿನೇ ನಮಗೆ. ಒಂದ್ ಸ್ವಲ್ಪ ಅದ್ರಲ್ಲಿ ಒಂಚೂರು ದುಡ್ಡು ಬರುತ್ತೆ, ಆ ಸಂಸ್ಥೆ ಹೆಂಗ ಉಳ್ಕೊಳ್ಳುತ್ತೆ. ಸೊ ಇಷ್ಟು ಖಂಡಿತ ಇದು ಅಂದ್ರೆ ವೇಸ್ಟ್ ಮ್ಯಾನೇಜ್ಮೆಂಟ್ ಒಂದು ಗಂಭೀರ ಸಮಸ್ಯೆ, ಇನ್ನೊಂದು ಒಂದು ಆಪರ್ಚುನಿಟಿ ಕೂಡ. ಅಂದ್ರೆ ಈಗ ಜನಕ್ಕೆ ಇವ್ನು ಯಾಕೆ ಕಸದ ನಿರ್ವಹಣೆ ಬಗ್ಗೆ ಹೋರಾಟ ಮಾಡ್ತಾ ಇದೆ ಅಂದ್ರೆ ನನಗೆ ಖಂಡಿತ ಕಾನ್ಫಿಡೆನ್ಸ್ ಇದೆ, ಮುಂದಿನ ದಿನಗಳಲ್ಲಿ ಇದರಲ್ಲಿ ದುಡ್ಡು ಕೂಡ ಆಗುತ್ತೆ. ಸೊ ದುಡ್ಡು ಮಾಡೋ ಜೊತೆಗೆ ಸಮಾಜಕ್ಕೆ ಒಂದು ಒಳಿತು ಮಾಡಬೇಕು ಅನ್ನೋ ಒಂದು ಮಾಡೆಲ್ ಬಿಲ್ಡ್ ಮಾಡೋ ಒಂದು ಪ್ರಯತ್ನದಲ್ಲಿ ಇದ್ವಿ. ಇದಕ್ಕೆಲ್ಲ ನೀವು ಕೈ ಜೋಡಿಸಿದ್ರೆ ಖಂಡಿತ ಹಾಸನ ಸ್ವಚ್ಛ ನಗರಕ್ಕೆ ಸಾಧ್ಯ ಅಂತ ಹೇಳ್ತಾ ನನಗೆ ಮಾತಾಡ್ಲಿಕ್ಕೆ ಎಷ್ಟೊಂದು.